ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಚುನಾವಣೆಯ ನಡೆಯಿತು. ಅದು ಸಂಪೂರ್ಣವಾಗಿ ಕಾಯ್ದೆಯ ಉಲ್ಲಂಘನೆ, ಆಡಳಿತ ಯಂತ್ರದ ದುರುಪಯೋಗ, ಅಧಿಕಾರ ದುರುಪಯೋಗ, ಎಂ ಡಿ, ರಿಟರ್ನಿಂಗ್ ಆಫೀಸರ್, ಸಿಬ್ಬಂದಿ, ಪೊಲೀಸ್ ಇಲಾಖೆ ಎಲ್ಲರಿಗೆ ಸಹಿತ ಒತ್ತಡ ಮಾಡಿ, ಅದಕ್ಕಿಂತ ಮೊದಲನೇ ದಿವಸ ಕಾರ್ಮಿಕರ ಒಂದು ಸಭೆಯನ್ನು ತಗೊಂಡು ಕುತಂತ್ರ ಮಾಡಿ, ಅಲ್ಲೊಂದು ಮಷೀನ್ ಇತ್ತು. ಅದು ಏನಪ್ಪಾ ಅಂತಂದ್ರೆ voter I D card print ಮಾಡುವಂಥದ್ದು. ಅದು ಲಿಸ್ಟ್ ಮಾಡಿದ್ರೆ ಮೊದಲ ಅವರು ಆ ಲಿಸ್ಟ್ ಪ್ರಕಾರ I D ಕಾರ್ಡ್ಗಳನ್ನೆಲ್ಲ ಪ್ರಿಂಟ್ ಮಾಡಿ ದಬ್ಬಾಳಿಕೆ ಮಾಡುವ ಸಲುವಾಗಿ ಹೊರಗಿನ ಜನರನ್ನ ಅನೇಕ ಮಂದಿನ ಒಳಗೆ ಕರೆಸಿ ಪ್ರತಿಯೊಂದು ಬೂತ್ಗೆ ಇಬ್ಬಿಬ್ಬರು, ಈ ರೀತಿ ಇಪ್ಪತ್ತೈದು ಬೂತ್ಗೆ ಐವತ್ತು ಜನ ಅಂತ ಒಂದು ಕೊಟ್ಟಿ ಮತದಾನ ಮಾಡಿ ಈ ಒಂದು ಚುನಾವಣೆಯಲ್ಲಿ ಅವರು ತಮ್ಮ ಏನೊಂದು ನಿಜವಾದ ಬಣ್ಣ ಮೊನ್ನೆ ಬಯಲಾಯಿತು. ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷಕ್ಕೆ ಮತ್ತು ವಿರೋಧ ಪಕ್ಷದ ಎರಡೂ ಒಂದ ನಾಣ್ಯದ ಎರಡು ಮುಖಗಳು. ಆಡಳಿತ ಪಕ್ಷದ ವೈಫಲ್ಯಗಳನ್ನು ಹೇಳಲಿಕ್ಕೆ ವಿರೋಧ ಪಕ್ಷ ಇರ್ತದ. ಆದ್ರ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ತಾಲೂಕಿನಲ್ಲಿರುವಂತಹ ಆಡಳಿತ ಯಂತ್ರ ಅಥವಾ ಇದಕ್ಕಿಂತ ಮೇಲಿನವರು ಇರಬಹುದು, ಇವರು ಆಡಳಿತ ಮಾಡೋರು ಕೈಗೊಂಬೆ ಆಗಬಾರ್ದು. ನಾವು ಶಾಸಕರಾಗಿ, ಮಹೇಶಣ್ಣ ಕುಮಟಳ್ಳಿಯವರು ಶಾಸಕರಾಗಿ ಕೆಲಸ ಮಾಡಿದ್ದೀವಿ. ನಮಗೆ ಯಾವುದೂ ಜ್ಞಾನ ಇಲ್ಲ ಅನ್ನುವಂಥದ್ದಿಲ್ಲ. ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ಪ್ರಕಾರ ಏನೇನು ಕೆಲಸ ಆಗಬೇಕು, ಏನ ಅದರಲ್ಲಿ ವೈಫಲ್ಯತೆಗಳು ಇರ್ತಾವ, ನ್ಯೂನತೆಗಳು ಇರ್ತಾವ ಅನ್ನುವಂಥದ್ದು ನಮಗೂ ಬಹಳಷ್ಟು ಗೊತ್ತದ. ಆದ್ರೆ ನಾವು ಅಧಿಕಾರಿಗಳಿಗೆ ತೊಂದರೆ ಕೊಡಬಾರ್ದು, ಇಕ್ಕಟ್ಟಿಗೆ ಸಿಲುಕಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿವರೆಗೆ ಸುಮ್ಮಿದ್ದೀವಿ. ಯಾವಾಗ ಈ ಚುನಾವಣೆಯಲ್ಲಿ ಅದಕ್ಕೆ ಆಡಳಿತ ಯಂತ್ರ ಅವ್ರ ಪರವಾಗಿ ಕೆಲಸ ಮಾಡಿತೋ, ಇನ್ನು ಮೇಲೆ ನಾವು ಅವ್ರು ವರ್ಗಾವಣೆ ಮಾಡಬಹುದು ಬಹಳ. ಆದ್ರ ನಾವು ವರ್ಗಾವಣೆ ಮಾಡಿಸುವಂಥದ್ದಲ್ಲ, ನಾವು ಅವರು ಮಾಡಿರುವಂಥ ವೈಫಲ್ಯತೆಗಳನ್ನ ಎತ್ತಿ ತೋರಿಸಿ ಕಾನೂನುಬದ್ಧವಾಗಿ ಅಷ್ಟೇ ಅಲ್ಲ, ನಾವು ಪ್ರತಿಭಟನೆಯನ್ನು ಸಹಿತ ಮಾಡಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥದ್ದು ಕೆಲಸ ಮಾಡಬೇಕಾಗ್ತದ. ಅದಕ್ಕೆ ಇನ್ನು ಮುಂದೆ ಯಾವ ಅಧಿಕಾರಿಗಳು ಅ- ಒಂದ ಏಕಪಕ್ಷೀಯವಾಗಿ ಕೆಲಸ ಮಾಡಬಾರ್ದು.
ಮಿತ್ರರಿಗೆ ನನ್ನ ನಮಸ್ಕಾರಗಳು. ಈಗಾಗಲೇ ನಮ್ಮೆಲ್ಲರ ಹಿರಿಯರು, ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶಾಜನ್ ಡೊಂಗಾಮ ಸಾಹೇಬರು ಇಪ್ಪತ್ತಾರನೇ ತಾರೀಕಿನ ದಿವಸ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಏನೇನು ದಬ್ಬಾಳಿಕೆ ಆಯಿತು ಅನ್ನುವಂಥದ್ದನ್ನ ಎಲ್ಲ ಬಹಳ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಅದನ್ನೇ ನಾನು ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಈ ಈ- ಈಗಾಗಲೇ ನಾವು ಅಭಿನಂದನೆ ಸಭೆಯಲ್ಲಿ ಸಾಕಷ್ಟು ನಾವು ಕೂಡ ಮಾತಾಡಿದ್ದೇವೆ. ತಮ್ಮ ಮೂಲಕ ಏನಿವತ್ತು ಅಥಣಿ ಒಳಗೆ ದಬ್ಬಾಳಿಕೆ ಆಗ್ತಾ ಇದೆ, ವಿ- ವಿಶೇಷವಾಗಿ ಸರ್ಕಾರಿ ನೌಕರರು, ಆ, ನಾವು ಮೊನ್ನೆ ನೋಡಿದ್ದೀವಿ. ನಾನು ತಮ್ಮ ಮೂಲಕ ಅವರಿಗೆ ವಿನಂತಿಯನ್ನ ಮಾಡಿಕೊಳ್ತೇನೆ, ನೀವು ಸ್ವಾಭಿಮಾನಿಗಳ ಇದ್ರೆ ದಯವಿಟ್ಟು ಒಬ್ಬ ಅಂಜಿಕೆ ಒಳಗ, ಒಬ್ಬ ಅಳಿಕಿನೊಳಗ ಸಿಯೋಗಿ ಕ್ಷೇತ್ರ ಒಳಗ ನೌಕರಿ ಮಾಡಬೇಡ್ರಿ. ಸಾಕಷ್ಟು ಕ್ಷೇತ್ರಗಳದ. ಮತ್ತು ನಾವು ಇಲ್ಲ, ನಾವು ಒಬ್ರು ಹೇಳ್ದಂಗೆ ಕೇಳೋರು, ಅವ್ರ ಕೈಗೊಂಬೆ ಆಗೇನ ನಾವು ನೌಕರಿ ಮಾಡೋ ಅನ್ನೋಂಥವ್ರು ಇದ್ದು ಅಂದ್ರೆ ಅದಕ್ಕೆ ಮುಂದಿನ ತೀರ್ಮಾನ ಒಳಗ ಯಾ ಈಗೇನು ಮಾತಾಡಿದ್ರಲ್ಲ, ಯಾವ ತರ ನಾವು ತಕ್ಕ ಉತ್ತರವನ್ನು ಕೊಡಬೇಕಾಗ್ತದೆ ಅನ್ನೋದನ್ನು ನಾವು ಕೊಡ್ತೀವಿ.